ನಮಸ್ಕಾರ, ನಮ್ಮ ಸಕ್ಸೆಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜ್ಞಾನ ಮತ್ತು ಆರೋಗ್ಯವು ಹಣಕ್ಕಿಂತ ಏಕೆ ಮುಖ್ಯ? ಒಂದು, ಆರೋಗ್ಯವೇ ಸಂಪತ್ತು. ಉತ್ತಮ ಆರೋಗ್ಯವಿಲ್ಲದೆ ಜೀವನವನ್ನು ಅನುಭವಿಸಲು ಸಾಧ್ಯವಿಲ್ಲ. ಆರೋಗ್ಯವೇ ನಮಗೆ ದೈನಂದಿನ ಚಟುವಟಿಕೆಗಳನ್ನು ನೆರವೇರಿಸಲು ಶಕ್ತಿ ಮತ್ತು ಉತ್ಸಾಹವನ್ನು ನೀಡುತ್ತದೆ. ಎರಡು, ಜ್ಞಾನವೆಂಬ ಶಕ್ತಿಯು. ಜ್ಞಾನವು ನಮ್ಮ ಭವಿಷ್ಯವನ್ನು ರೂಪಿಸಲು, ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಸಮಾಜದಲ್ಲಿ ಗುರುತನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಮೂರು, ಹಣವು ತಾತ್ಕಾಲಿಕ. ಹಣವನ್ನು ಕಳೆದುಕೊಂಡರೆ ಅದನ್ನು ಮತ್ತೆ ಸಂಪಾದಿಸಬಹುದು. ಆದರೆ ಆರೋಗ್ಯ ಕಳೆದುಕೊಂಡರೆ ಅಥವಾ ಜ್ಞಾನವಿಲ್ಲದೆ ಇದ್ದರೆ ಜೀವನದಲ್ಲಿ ಸುಧಾರಣೆ ಸಾಧ್ಯವಿಲ್ಲ. ನಾಲ್ಕು, ಆರೋಗ್ಯದಿಂದ ಜೀವನದ ಸಂತೋಷ. ಆರೋಗ್ಯವಿಲ್ಲದಿದ್ದರೆ ಹೆಚ್ಚು ಹಣ ಇದ್ದರೂ ಅದನ್ನು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಿಲ್ಲ. ಐದು, ಜ್ಞಾನದಿಂದ ಹಣ ಸಂಪಾದನೆ. ಜ್ಞಾನ ಮತ್ತು ಕೌಶಲ್ಯದ ಮೂಲಕ ನಾವು ಹಣವನ್ನು ಸಂಪಾದಿಸಬಹುದು. ಜ್ಞಾನವು ಜೀವನದ ಮೂಲಭೂತ ಆಧಾರವಾಗಿದೆ. ಆರು, ಆರೋಗ್ಯವಿಲ್ಲದಿದ್ದರೆ ದುಡಿಮೆಗೆ ಅಡ್ಡಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವಿಲ್ಲದಿದ್ದರೆ ದುಡಿಮೆ ಮಾಡಲು ಅಥವಾ ಹಣ ಸಂಪಾದಿಸಲು ಸಾಧ್ಯವಿಲ್ಲ. ಏಳು, ಜ್ಞಾನ ಮತ್ತು ಆರೋಗ್ಯ ಎಂದಿಗೂ ನಶಿಸಲು ಸಾಧ್ಯವಿಲ್ಲ. ಹಣವು ತಾತ್ಕಾಲಿಕವಾಗಬಹುದು, ಆದರೆ ಜ್ಞಾನ ಮತ್ತು ಆರೋಗ್ಯವು ಶಾಶ್ವತವೆನಿಸುತ್ತದೆ. ಎಂಟು, ಜೀವನದ ನಿಜವಾದ ಸಂಪತ್ತು. ಸಂತೋಷ ಮತ್ತು ತೃಪ್ತಿ ಸಾಧಿಸಲು ಜ್ಞಾನ ಮತ್ತು ಆರೋಗ್ಯವೇ ಅತಿ ಮುಖ್ಯ. ಅದು ಹಣದಿಂದ ಸಾಧ್ಯವಾಗುವುದಿಲ್ಲ. ಜ್ಞಾನ ಮತ್ತು ಆರೋಗ್ಯವು ನಮ್ಮ ಜೀವನದ ಶಾಶ್ವತವಾದ ಸಂಪತ್ತಾಗಿದ್ದು, ಹಣವನ್ನು ಮಾತ್ರವೇ ಅವಲಂಬಿಸುವುದಕ್ಕಿಂತ ಆ ಎರಡನ್ನು ಮೇಲುಗೈಯಲ್ಲಿ ಇಡುವುದು ಅಗತ್ಯ.